ಹತ್ತು ವರುಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ಕೆ ಆರ್ ಪೇಟೆ ತಾಲೂಕು ಕೊರಟೀಕೆರೆ ಗ್ರಾಮ. ನನ್ನ ಹೆಸರು ಕಮಲಮ್ಮ ಅಂತ. ಒಂದು ಹತ್ತು ವರ್ಷದಿಂದ ಎಲ್ಲ ಕಡೆ ಮೆಡಿಷನ್ಗೆಲ್ಲ ತಿರುಗಾಡಿದ್ದೀನಿ, ಆದರೆ ಮಂಡಿ ನೋವು ನಂಗೆ ಕ್ಲಿಯರ್ ಆಗಿರಲಿಲ್ಲ. ಆರ್ ಜೆ ಆರ್ಗೆ ಫಸ್ಟ್ ಬರ್ಬೇಕಾದ್ರೆ ನಾನು ವಾಕರ್ ಇಟ್ಕೊಂಡೇ ಬಂದಿದ್ದು, ಹತ್ತಕ್ಕೂ ಆಯ್ತಾಯಿರಲಿಲ್ಲ, ಏನಿಲ್ಲ. ಕೋಲು ಊರ್ಕೊಂಡೆ ಓಡಾಡ್ತಾ ಇದ್ದೆ ಊರಲ್ಲೂ. ನಾನು ಇಲ್ಲೂ ಬಸ್ ಹತ್ಬೇಕಾದ್ರೆ ಇಳಿಬೇಕಾದ್ರೆ ತುಂಬ ತೊಂದರೆ ಆಗೋದು, ತುಂಬ ಮಂಡಿ ನೋವು ಇತ್ತು. ಆರ್ ಜೆ ಆರ್ಗೆ ಬಂದಮೇಲೆ ಈಗ ಮಂಡಿ ನೋವು ಚೆನ್ನಾಗಿ ಹುಷಾರು ಆಗಿದೆ ನನಗೆ. ಸೊ ಏ ಕೋಲ್ ಇಲ್ದೇ ಬೇಕಾದ್ರೂ ಬಸ್ ಹತ್ತಿ ಇಳಿದು ನಡ್ಕೊಂಡು ಬರ್ತಾ ಇದ್ದೀನಿ. ಆರ್ ಜೆ ಆರ್ ಆಸ್ಪತ್ರೆ ಡಾಕ್ಟರ್ ಸೌಂದರ್ಯ ಅವ್ರಿಗೂ ಧನ್ಯವಾದಗಳು. ಆರ್ ಜೆ ಆರ್ ಸಿಬ್ಬಂದಿ ವರ್ಗದವ್ರಿಗೂ ಧನ್ಯವಾದ.
ಒಂದು ವರುಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಲಕ್ಷ್ಮಿ ಅಂತ. ನಾನು ಟಿ ಕೆಲವಿಟ್ಟಿಂದ ಬರ್ತಾ ಇದ್ದೇನೆ. ಜನತಾನಗರ ಆರನೇ ಕ್ರಾಸು, ಮಸಾಣ್ ರೋಡು. ನನಗೆ ಮಂಡಿ ನೋವು ತುಂಬ ಇತ್ತು. ಒಂದು ವರ್ಷದಿಂದ ತುಂಬ ನರಳ್ಬಿಟ್ಟಿದ್ದೀನಿ. ಎಲ್ಲ ಕಡೆನೂ ಸುತ್ಕೊಂಡೆ, ಎಲ್ಲ ಔಷಧಿ ತಗೊಂಡೆ, ನನಗೆ ಕಡಿಮೆನೇ ಆಗಿಲ್ಲ. ನಾನು ನೋಡ್ಕೊಳ್ಳೋರು ಕೂಡ ಯಾರೂ ಇಲ್ಲ. ನಾನಾಗಿ ನಾನು ಎದ್ದು ಬಿದ್ದು ಬಂದೆ ಇಲ್ಲಿಗೆ. ಆಮೇಲೆ ಒಂದು ದಿವಸ ಕೂತ್ಕೊಂಡು ಟಿ ವಿ ನೋಡಿದೆ. ಟಿ ವಿ ನೋಡಗಂಟ ನಾನು ಹೋಗ್ಲೇಬೇಕಲ್ಲ ಅಂದ್ಬಿಟ್ಟು ಬಂದೆ, ಹಾಸ್ಪಿಟ್ಲಿಗೆ ಬಂದೆ. ಕಾವಿಯವರು ಡಾಕ್ಟ್ರು ಬಂದು ನನ್ನ ಕೈ ನೋಡಿದ್ರು. ಯಾಕಮ್ಮ ಅಳ್ತೀಯ, ನಾವು ವಾಸ ಮಾಡ್ತೀವಿ ಅಂತ ಧೈರ್ಯ ಕೊಟ್ಟರು. ಒಳ್ಳೆ ಔಷಧಿ ಕೊಟ್ಟಿದ್ದಾರೆ. ನಂಗೆ ಗುಣ ಆಗಿದ್ದೀನಿ ತುಂಬ. ಈಗ ಮಾಡಿ ಹತ್ತುತ್ತೀನಿ, ಇಳಿತೀನಿ, ಕೂತ್ಕೋತೀನಿ, ನಡೀತೀನಿ. ಈಗ ನಿನ್ನೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗಿದ್ದೀನಿ. ಮೇಲ್ ಕತ್ತಿತೀನಿ, ಇಳಿತೀನಿ. ನನಗೆ ಎಷ್ಟೋ ಒಂದು ತಿಂಗಳಿಗೆ ಕಡಿಮೆ ಆಗಿದೆ. ನೀವು ನಂತರ ನಳ್ಬೇಡಿ, ನೀವು ಬಂದು ತೋರಿಸ್ಕೊಬೇಕು. ನಾನು ತುಂಬ ನಳ್ಬಿಟ್ಟಿದ್ದೀನಿ, ಹತ್ತಕ್ಕಾಗಲಿಲ್ಲ, ಇಳಿಯೋಕ್ಕಾಗಲಿಲ್ಲ. ನನಗೆ ನೋಡ್ಕೊಳ್ಳೋರು ಯಾರು ಇದ್ದಿದ್ದಿಲ್ಲ, ಸತ್ತೋಗ್ಬಿಡೋಣ ಅಂತ ಐತೆ. ಈ ಹಾಸ್ಪಿಟ್ಲು ನನಗೆ ಒಳ್ಳೇದು ಮಾಡಿದೆ. ಈ ಹಾಸ್ಪಿಟ್ಲ್ ಅವ್ರಿಗೆ ಧನ್ಯವಾದಗಳು ನಾನು ಹೇಳ್ತಾ ಇದ್ದೀನಿ ನಾನು.
Cervical spondylitis, sciatica, degenerative disc, spondylolisthesis, disc bulge, lumbar stenosis, ಕುತ್ತಿಗೆ ಬೆನ್ನು ನೋವು ಪ್ರಧಾನ ಸಮಸ್ಯೆಗಳಿಗೆ ಗ್ರೀವಬಸ್ತಿ, ಪೊಡಿ ಕಿಚು ಪಿಚು ನಡಿ ಸ್ವೇದ, ಕಟಿ ವಸ್ತಿ, ಪಿಂಡ ಸ್ವೇದ ಪ್ರತ್ಯೇಕವಾಗಿರುವ ಆಯುರ್ವೇದಿಕ್ ಥೆರಪಿ ಮಾಡುವುದರಿಂದ ಬೇಗ ನೋವುಗಳು ಶಾಶ್ವತವಾಗಿ ಪರಿಹಾರವಾಗುತ್ತದೆ.
ಎರಡು ವರ್ಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ನಾಗರಾಜು. ಹಿಂದೂಪುರದಿಂದ ಬಂದಿದ್ದೀವಿ. ಸುಮಾರು ವರ್ಷದಿಂದ ಮೊಣಕಾಲು ನೋವಿತ್ತು. ಅದು ನಾವು ಹಿಂದೂಪುರದಾಗ ಎಲ್ಲೆಲ್ಲೋ ತೋರಿಸಿದ್ವಿ, ಆಗಲಿ ವಾಸಿ ಆಗಲಿಲ್ಲ. ಅವಾಗವಾಗ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಅವಾಗವಾಗ ಕಡಿಮೆ ಆಗ್ತೈತೆ, ತಿರ್ಗಿ ಅದು ಮತ್ತು ಮಾಮೂಲಿ ಆಗುತ್ತೆ. ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ನಡೆಯೋಕೆ ಆಗ್ತಾ ಇರಲಿಲ್ಲ, ಅಸಲು ಎದ್ದೇಳಕ್ಕೆ ಆಗ್ತಾ ಇರಲಿಲ್ಲ. ಮೊಣಕಾಲು ಪೂರ್ತಿ ನಾವು ಸ್ಟಿಕ್ ಹಿಡ್ಕೊಂಡು ಓಡಾಡೋಕೆ ಕೂಡ ಅಷ್ಟು ಇದಿತ್ತು, ಬ್ಯಾಲೆನ್ಸ್ ಸಿಗ್ತಾ ಇರಲಿಲ್ಲ, ಏನೂ ಇಲ್ಲ. ಜುಲೈ ತಿಂಗಳಿಗೆ ಆರ್ ಜೆ ಹಾಸ್ಪಿಟ್ಲಿಗೆ ಬಂದು ನಾವು ಇಲ್ಲಿ ಕಲ್ಯಾಣ ನಗರನಲ್ಲಿ ಹಾಸ್ಪಿಟ್ಲ್ ಕಲ್ತಿದ್ದೀವಿ. ಬಂದು ಒಂದು ಒಂದು ಒನ್ ಅವರ್ ಕೂತಿದ್ವಿ ಹಾಸ್ಪಿಟ್ಲಲ್ಲಿ, ನೋಡಿದ್ವಿ. ತಿರ್ಗಾ ಹಾಸ್ಪಿಟ್ಲಾಗೆ ಇಲ್ಲಿ ಸಿಸ್ಟರ್ಸು ಮೇಡಮ್ನ ಹತ್ರ ಕರ್ಕೊಂಡೋದ್ರು. ಅಲ್ಲಿ ಮೇಡಮ್ ಎಲ್ಲ ಸೌಮ್ಯ ಮೇಡಮ್ ಅಂತ ಹೇಳಿದ್ರು, ಚೆನ್ನಾಗಿ ಚೆನ್ನಾಗಿ ನೋಡಿದ್ರು. ನಾವು ಅವಾಗ ಮೆಡಿಸಿನ್ಸ್ ಕೊಟ್ಟರು, ಅವಾಗ ಒಂದು ತಿಂಗಳಾಯ್ತು ಕೊಟ್ಟರು, ತಿಂಗಳಿಂದ ತಗೊಂಡಿದ್ದೀವಿ. ಅಲ್ಲಿ ಸ್ನಾನ ಜಾಸ್ತಿ ಆರ್ ಎ ಇದುಗಳು ಕಡಿಮೆ ಆಗಿದೆ, ನೋವು ಕೂಡ ಜಾಸ್ತಿ ಇಲ್ಲ, ಭಾಳ ಕಡಿಮೆ ಆಗಿದೆ. ಇವಾಗ ನನ್ನ ಕೆಲಸ ನಾನು ಮಾಡ್ಕೊತಾನೆ, ಊಟ ಆಗಲಿ ಏನಕ್ಕನ್ನಾಗಲಿ ಎದ್ದೇಳೋದು ಹೋಗೋದು ಬರೋದು ಎಲ್ಲ ಮಾಡ್ಕೊತಾ ಇದ್ದೀನಿ. ಆರ್ ಎ ಫ್ಯಾಕ್ಟರ್ಸ್ ಜಾಸ್ತಿ ನಮ್ಗೆ ತುಂಬ ಜಾಸ್ತಿ ಇತ್ತು. ಅಲ್ಲಿ ಇವಾಗ ರಿಪೋರ್ಟ್ಸ್ ಕೂಡ ತಂದು ತೋರಿಸಿದ್ವಿ ಮೇಡಮ್ಗೆ, ತುಂಬ ಕಡಿಮೆ ಇದೆ ಅಂತ ಹೇಳಿದ್ರು. ಕಡಿಮೆ ಇದೆ ಅಂತ ಹೇಳಿದೆ. ಮೆಡಿಸಿನ್ಸ್ ಕೊಟ್ಟು ತಗೊಳ್ರಿ, ಇನ್ನೂ ಒಂದು ತಿಂಗಳು ತಗೊಳ್ರಿ, ಚೆನ್ನಾಗಾಗುತ್ತೆ ನಿಮಗೆ ಅಂತ ಹೇಳಿದರು. ಈ R R J R Kalyan Nagar madam Soumya ಮೇಡಮ್ನವರು ಧನ್ಯವಾದಗಳು.
ಐದು ವರ್ಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ಕಾರ, ನನ್ನ ಹೆಸರು ಲೆಲಿನ್ ಅಂತ. ನಮ್ಮ ತಾಯಿ ಹೆಸರು ಕಾಣಿಕೆ ಮೇರಿ. ನಾವು ಕಣ್ಣೂರು ವಿಲೇಜಿಂದ ಬರ್ತಾ ಇದ್ದೀವಿ. ನಮ್ಮ ತಾಯಿಗೆ ಮುಟ್ಟಿ ನೋವು, ಕಾಲು ನೋವು ಮತ್ತು ಸೊಂಟೆ ನೋವೆಲ್ಲ ಇತ್ತು. ಅದು ನಾವು ಟ್ರೀಟ್ಮೆಂಟ್ ಅಲ್ಲಿ ನೋಡ್ತಾ ಇದ್ದೀವಿ. ಅದೇ ಬೇರೆ ಹಾಸ್ಪಿಟ್ಲಲ್ಲೂ ನೋಡಿದ್ದೀವಿ, ಅದು ಏನು ಅದು ಉಪಯೋಗ ಆಗ್ತಾ ಇಲ್ಲ. ಆ ಸಮಯ ಮಾತ್ರ ಅವ್ರಿಗೆ ಮೆಡಿಸಿನ್ಸ್ ತಗೊಳ್ಳುವಾಗ ಚೆನ್ನಾಗಿದೆ, ಅದಾದಮೇಲೆ ಅವ್ರಿಗೆ ಮತ್ತೆ ಶುರು ಆಗುತ್ತೆ. ಅದಾದಮೇಲೆ ಅವರು ಐದು ವರ್ಷದಿಂದ ಕಷ್ಟಪಡ್ತಾ ಇದ್ದಾರೆ. ಐದು ವರ್ಷದಿಂದ ಅವ್ರಿಗೆ ಪೇಯ್ನು, ಊಟ ಮಾಡೋಕ್ಕಾಗ್ತಾ ಇಲ್ಲ. ಊಟ ಮಾಡ್ತಾರೆ, ಅದು ಕುಮಟಲು ಮತ್ತು ವಾಮಿಟ್ ಬರುತ್ತೆ ಅವ್ರಿಗೆ. ನಿದ್ದೆನೇ ಸರಿಯಾಗಿ ಬರ್ತಾ ಇಲ್ಲ ಅವ್ರಿಗೆ. ನಾವು ತಾಯಿ ಏನು ಮಾಡಿದರು, ಟಿ ವಿ ನೋಡ್ತಾ ಇದ್ರು. ಟಿ ವಿ ನೋಡ್ತಾ ಇರುವಾಗ ಈ program R J R hospital ಅಂತ ಒಂದು ಪ್ರೋಗ್ರಾಮ್ ನೋಡಿಬಿಟ್ಟು ನನಗೆ ಫೋನ್ ಮಾಡಿ ಹೇಳಿ, ಈ ಥರ ಇದೆಯಪ್ಪ, ಒಂದಿನ ನಾ ಅಲ್ಲಿ ಕರ್ಕೊಂಡು ಹೋಗಿ ಹೇಳ್ತಾ ಇದ್ರು. ನಾನೇನು ಮಾಡಿದೆ, ಕಲ್ಯಾಣ್ ನಗರ್ ಬ್ರಾಂಚ್ ಇಲ್ವಾ, ಅಲ್ಲಿ ಬಂದು ನೋಡಿದೆ. ಅಲ್ಲಿ ಕಲ್ಯಾಣ್ ನಗರ್ ಬ್ರಾಂಚಿಗೆ ಬಂದು ಅವ್ರ ಹತ್ರ ಕೇಳಿಬಿಟ್ಟು ಆಮೇಲೆ ನಮ್ಮ ತಾಯಿ ಕರ್ಕೊಂಡು ಬಂದು ನೋಡುವಾಗ ಅವರು ವೀಲ್ ಚೇರ್ಲೇ ನಾನು ಕರ್ಕೊಂಡು ಬಂದೆ. ವೀಲ್ ಚೇರ್ಲೇ ಕರ್ಕೊಂಡು ಬಂದಮೇಲೆ ಅವರು ಡಾಕ್ಟ್ರ್ ನೋಡಿ ಅವ್ರ ನಾಡಿ ಎಲ್ಲ ನೋಡಿಬಿಟ್ಟು ಒಂದು ತಿಂಗ್ಳಿಗೆ ಅವರು ಫಸ್ಟ್ ಮೆಡಿಸಿನ್ ಕೊಟ್ಟರು.
ಅದು ಒಂದು ತಿಂಗಳಿನಲ್ಲಿ ಅವ್ರ ಮೆಡಿಸಿನ್ ತಗೊಂಡ್ಮೇಲೆ ಇವಾಗ ಎರಡನೇ ತಿಂಗಳು ನಾವು ಬರ್ತಾ ಇದ್ವಿ. ಎರಡನೇ ತಿಂಗಳು ಬರ್ತಾ ಇರುವಾಗ ಅವ್ರು ಇವಾಗ ನಡ್ಕೊಂಡು ಬರ್ತಾರೆ, ಇವಾಗ ಚೆನ್ನಾಗಿ ಊಟ ಮಾಡ್ತಾರೆ, ಒಳ್ಳೆ ನಿದ್ದೆ ಮಾಡ್ತಾರೆ. ಅವ್ರಿಗೆ ಬಾತ್ರೂಮ್ ಹೋಗ ಹೋಗೋದಕ್ಕೆ ಆಗ್ತಾ ಇಲ್ಲ ಅನ್ನಿದ್ರು, ಇವಾಗ ಅದನ್ನು ಕರೆಕ್ಟಾಗಿದೆ. ಅದು ಆಪ್ರೇಷನ್ ಇವಾಗ ಆಪ್ರೇಷನ್ ನಾವು ಆವಾಗ ಏನೋ ನಮ್ಮ ತಾಯಿ ಭಯ ಹಾಕ್ಕೊಂಡು ಆಪ್ರೇಷನ್ ಬೇಡ ಅಂದ್ರು. ಇವಾಗ ಇಲ್ಲಿ ಬಂದಮೇಲೆ ಅವ್ರಿಗೆಲ್ಲ ಚೆನ್ನಾಗಿ ಚೆನ್ನಾಗಿದೆ. ಇವಾಗ ಸೆಕೆಂಡ್ ಮಂತ್ ಬರ್ತಾ ಇದ್ವಿ. ಇದು ಇದನ್ನ ನೋಡಿ ಅವರು ಟ್ರೀಟ್ಮೆಂಟ್ ತಗೊಂಡಿದ್ದು ಇವಾಗ ಚೆನ್ನಾಗಿದ್ದಾರೆ. ಇವಾಗ ಆಯಿಲ್ಮೆಂಟು ಮತ್ತು ಮಸಾಜ್ ಎಲ್ಲ ಹೇಳಿದ್ದಾರೆ, ಅದು ನಾವು ನೋಡ್ತಾ ಇದ್ವಿ. ಇವಾಗ R J R hospital ಮತ್ತು ಡಾಕ್ಟರ್ಗೂ ಧನ್ಯವಾದಗಳು.
ಹತ್ತು ವರುಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ವಸಂತಮ್ಮ. ನಾವು ಹೊಳೆನರಸೀಪುರದಿಂದ ಬಂದಿರೋದು. ಮೊದಲು ಮಂಡಿ ಕೈ ಕಾಲೆಲ್ಲ ಹಿಡ್ಕೊಳ್ಳೋವು, ತಿರ್ಗಾಡೋಕ್ಕೆ ಆಯ್ತಿರ್ಲಿಲ್ಲ ಸ್ವಲ್ಪ. ನೀವೇ ಇಬ್ರು ಇಬ್ರು ಹಿಡ್ಕೊಂಡು ತಿರುಗಿಸ್ಬೇಕಾಯ್ತು. ಆಮೇಲೆ ಊಟ ಏನು ಸೇರ್ತಿರ್ಲಿಲ್ಲ. ಹತ್ತು ವರ್ಷದಿಂದ ಇತ್ತು. ನಾವು ಎಲ್ಲಿಗೆ ಹೋದ್ರು ಹುಷಾರಾಗಿರ್ಲಿಲ್ಲ. ಟಿ ವಿಲೆಲ್ಲ ತೋರ್ತಾ ಇದ್ರು, ನೋಡ್ಕೊಂಡು ಬಂದವು ನಾವು. ತಿರ್ಗಾಡೋಕ್ಕೆ ಆಯ್ತಿರ್ಲಿಲ್ಲ, ಹೊಸ್ಲು ಬಿಟ್ಟು ಆಚೆಗೆ ಹೋಗಕ್ಕೆ ಆಯ್ತಿರ್ಲಿಲ್ಲ. ಇಬ್ರು ಹಿಡ್ಕೊ ಬಂದ್ರು ಬರ್ಬೇಕಾದ್ರೆ ಇಲ್ಲಿಗೆ ಮೆಟ್ಲು ಹತ್ತಕ್ಕೆ ಆಯ್ತಿರ್ಲಿಲ್ಲ. ಹತ್ತ ಸೀರಿಯಸ್ ಆಗ್ಬಿಟ್ಟಿತ್ತು. ಇವಾಗ ಪರವಾಗಿಲ್ಲ, ನಿದ್ದೆ ಚೆನ್ನಾಗಿ ಬರ್ತದೆ, ಊಟ ಮಾಡ್ತೀನಿ, ಒಬ್ಳೆಯ ತಿರಿ ನಡಿತೀನಿ, ಹೋಯ್ತೀನಿ, ಬರ್ತೀನಿ, ಎಲ್ಲ ಮಾಡ್ತೀನಿ. ಆರ್ಜ ಆಸ್ಪತ್ರೆಗೆ ಧನ್ಯವಾದ, ಸೌಂದರ್ಯ ಮೇಡಮ್ ಅವ್ರಿಗೆ ಧನ್ಯವಾದ.
ನಾಲ್ಕು ವರುಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಮೂರು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಶೈಲಾ ಅಂತ. ನಾನು ಮಹಾಲಕ್ಷ್ಮಿ ಲೇಔಟಿಂದ ಬರ್ತಾ ಇದ್ದೀನಿ. ನನಗೆ ಈಗ ತ್ರೀ ಫೋರ್ ಇಯರ್ಸ್ ಹಿಂದೆ ಸ್ವಲ್ಪ ಪ್ರಾಬ್ಲಮ್ ಆಯಿತು, ನರ್ವ್ಸ್ ಪ್ರಾಬ್ಲಮ್ ಆಯಿತು. ಆಯಿತು ಮೊದಲಿಂದಾನೇ ನನಗೆ ಲೆಫ್ಟ್ ಸೈಡ್ ಪ್ರಾಬ್ಲಮ್ ಸ್ವಲ್ಪ ಇದಾಗಿತ್ತು. ನಾನು ಯಾವ್ದಾದ್ರು ನರ್ವ್ ಸ್ಪೆಷಲಿಸ್ಟ್ ಹತ್ರ ತೋರಿಸೋಣ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಟಿ ವಿನಲ್ಲಿ ಆರ್ ಜೆ ಆರ್ ಹಾಸ್ಪಿಟ್ಲಿದ್ದು ಅಡ್ವರ್ಟೈಸ್ಮೆಂಟ್ ನೋಡಿದೆ. ನೋಡಿದ ಕೂಡಲೇ ತಕ್ಷಣ ಇಲ್ಲಿಗೆ ಬಂದೆ. ನಮ್ಮ ಯಜಮಾನ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅವ್ರನ್ನೂ ಕರ್ಕೊಂಡು ಬಂದೆ. ಅವ್ರಿಗೂ ಇವಾಗ ಇಂಪ್ರೂವ್ಮೆಂಟ್ಸ್ ಆಗಿದೆ, ನನಗೂ ಇಂಪ್ರೂವ್ಮೆಂಟ್ಸ್ ಆಗಿದೆ. ಈಗ ನನಗೆ ತ್ರೀ ಮಂತ್ಸ್ ತೊಗೊಂಡೆ. ಇವಾಗ ನನಗೆ ರಿನ್ಯೂಯಲ್ ಬರ್ಕೊಟ್ಟು ರಿವ್ಯೂ ಬರ್ಕೊಟ್ಟಿದ್ದಾರೆ. ಮೆಡಿಸಿನ್ಸ್ ಎಲ್ಲ ಕಡಿಮೆ ಮಾಡಿದ್ದಾರೆ. ಅದರಿಂದ ನನಗೆ ಬೇಗ ವಾಸಿಯಾಗಿದೆ. ಸೊ ತುಂಬ ಚೆನ್ನಾಗಿದೆ ಹಾಸ್ಪಿಟ್ಲ್. ನೀವು ಯಾರಾದರೂ ಪ್ರಾಬ್ಲಮ್ ಇದ್ದರೆ ಖಂಡಿತ ತೋರಿಸ್ಕೊಳ್ಳಿ. ಈ ಆರ್ ಜೆ ಆರ್ ಆಸ್ಪತ್ರೆ ಡಾಕ್ಟರ್ಸ್ಗೆಲ್ಲ ನಾನು ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಮಂಡಿ ನೋವು ಸಮಸ್ಯೆಯಿಂದ ಬಳಲುತ್ತಿದ್ದ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಗಿಡಮೂಲಿಕೆಯ ಚಿಕಿತ್ಸೆಯನ್ನು ಪಡೆದು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆಯ ನಂತರ ನೋವಿಲ್ಲದೆ ನಡೆದಾಡಬಹುದು, ಮೆಟ್ಟಿಲು ಹತ್ತುವುದು ಅಥವಾ ಇಳಿಯುವುದು, ಕೂತು ಏಳುವುದು ಎಲ್ಲವೂ ಸುಲಭವಾಗಿದೆ.
ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ.
ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ.
ಹತ್ತು ವರುಷಗಳಿಂದ ಪಾರ್ಶ್ವವಾಯು ಸಮಸ್ಯೆಯಿಂದ ಬಳಲುತ್ತಿದ್ದವರು ಎರಡು ತಿಂಗಳ ಚಿಕಿತ್ಸೆಯ ನಂತರ.
ಹೆಸರು ಪದ್ಮಾವತಿ, ಎನ್ ಪದ್ಮಾವತಿ. ನಾನು ಫಸ್ಟು ಶು ಶೋಕ್ ಆಯಿತು. ಶೋಕ್ ಆದಮೇಲೆ ಶುಗರ್ ಮಾತ್ರೆ ತೊಗೊಂಡೆ. ಅದಕ್ಕೆ ಮುಂಚೆ ಶುಗರ್ ಮಾತ್ರೆ ತೊಗೊಂಡ್ಲಿಲ್ಲ, ಐದಕ್ಕೆ ಮೀರೋಗ್ಬಿಟ್ಟಿತ್ತು. ಡಾಕ್ಟ್ರ್ ಹೇಳಿದ್ರು ಇವ್ರು ಉಳಿಯಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಯಜಮಾನ್ರು ಹೆಂಗೋ ಉಳಿಸ್ಕೊಂಡ್ರು. ಹತ್ತು ವರ್ಷದಿಂದ ಇತ್ತು ಕಾಯಿಲೆ, ನಡಿಯೋಕ್ಕಾಗ್ತಾ ಇರಲಿಲ್ಲ, ಕುಂಟ್ಕೊಂಡು ನಡೀತಾ ಇದ್ದೆ. ಯಾವುದೋ ಹಾಸ್ಪಿಟ್ಲಿಗೆ ಹೋಗೋದು, ಒಂದು ಮಾತ್ರೆ ಕೊಡ್ತಾಯಿದ್ರು, ಕುಡಿತಾ ಇದ್ದೆ, ಸುಮ್ಮನೆ ಆಗೋಗ್ಬಿಡ್ತಾ ಇದ್ದೆ. ಆಮೇಲೆ ನನ್ನ ಮಗಳು ನಾನು ಅಡುಗೆ ಮಾಡುವಾಗ ಕಾಲು ಜಾರಿ ಬಿದ್ದೋಗ್ಬಿಟ್ಟೆ. ಅವಾಗ ತುಂಬ ಏಟಾಗೋಯ್ತು, ಕಾಲು ನಡಿಯೋಕ್ಕೆ ಆಗ್ತಾ ಇಲ್ಲ, ಗಡಗಡ ನಡುಗ್ತಾ ಇದ್ದೆ, ನಡುಗಕ್ಕೆ ಶುರುವಾಗೋಯ್ತು. ಅವಾಗ ನಮ್ಮ ಮಗಳು ಯಾರನ್ನೋ ಕೇಳಿ, ಅವಾಗ ಆರ್ ಜೆ ಹಾಸ್ಪಿಟ್ಲ್ದು ರಾಜಾಜಿನಗರದಲ್ಲಿದೆ ಅಂತ ಹೇಳಿದ್ರು. ಅಲ್ಲಿಗೆ ಫೋನ್ ಮಾಡಿದ್ದಕ್ಕೆ, ನೀವು ಎಲ್ಲಿ ಮೇಡಮ್ ಇರೋದು ಅಂತಂದಿದ್ದಕ್ಕೆ, ನಾವು ಕಮ್ಮೌಂಡಳ್ಳಿ, ನಿಮ್ಗೆ ಹತ್ರ ಆಗುತ್ತೆ, ಇದು ಏನು ಕಲ್ಯಾಣ್ ನಗರು, ಅಲ್ಲೊಂದು ಹಾಸ್ಪಿಟ್ಲ್ ಇದೆ ನಮ್ಮದು ಆರ್ ಜೆ ಹಾಸ್ಪಿಟ್ಲು, ಅಲ್ಲಿಗೆ ಹೋಗ್ರಿ ಅಂತ ಹೇಳಿದ್ರು. ನಾವು ಇಲ್ಲಿಗೆ ಬಂದು ಇಲ್ಲಿ ಬಂದು ಡಾಕ್ಟ್ರು ನಮ್ಮ ದೇವ್ರ ಥರ ಕಾಯ್ಕೊಂಡಿದ್ರು. ನಾವು ಬಂದ ಮೇಲೆ ಎಲ್ಲ ನೋಡಿದ್ರು. ಆಮೇಲೆ ಮಸಾಜ್ ಮಾಡಿಸ್ಕೊಂಡೆ, ಏಳು ಸಾರಿ ಮಾಡಿಸ್ಕೊಂಡೆ, ಎಲ್ಲ ಚೆನ್ನಾಗೆಲ್ಲ ಕಾಲಾಯಿತು. ನಾನು ಇಬ್ಬರು ಹಿಡ್ಕೊಂಬರ್ಬೇಕಾಗಿತ್ತು. ಮಾತ್ರೆನೂ ತೊಗೊತೀನಿ, ಎಲ್ಲ ತೊಗೊಳ್ತೀನಿ, ಔಷಧಿ ಎಲ್ಲ ತೊಗೊಳ್ತೀನಿ, ಟೈಮು ಕರೆಕ್ಟಾಗಿ ಊಟ ಮಾಡ್ತೀನಮ್ಮ. ಆರ್ ಜೆ ಹಾಸ್ಪಿಟ್ಲು ಡಾಕ್ಟ್ರಿಗೂ ಒಂದು ನಮಸ್ಕಾರ, ಈ ಡ ಇದು ಹಾಸ್ಪಿಟ್ಲಿಗೂ ಒಂದು ನಮಸ್ಕಾರ. ಚೆನ್ನಾಗಾಗುತ್ತೆ, ತೋರಿಸ್ಕೊಳ್ಳಿ, ಎಲ್ಲರೂ ಬಂದು ತೋರಿಸ್ಕೊಟ್ರು.
ಏಳು ವರುಷಗಳಿಂದ ರುಮಾಟೈಡ್ ಸಂಧಿವಾತ ಸಮಸ್ಯೆಯಿಂದ ಬಳಲುತ್ತಿದ್ದವರು ಎರಡು ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಜಯಲಕ್ಷ್ಮಿ.
ಯಾವ ಊರಿಂದ ಬರ್ತಾ ಇರೋದು?
ನಾವು ಚಿಕ್ಕಮಗಳೂರಲ್ಲಿ.
ನಿಮಗೆ ಏನು ಪ್ರಾಬ್ಲಮ್ ಇದೆ?
ಸಂಧಿವಾತ.
ನಿಮಗೆ ಎಷ್ಟು ವರ್ಷದಿಂದ ಇರೋದು ಇದು ಪ್ರಾಬ್ಲಮ್?
ಇದು ಏಳು ವರ್ಷದಿಂದ ಇದೆ.
ಈ ತೊಂದರೆಯಿಂದ ಏನೇನೆಲ್ಲ ಸಮಸ್ಯೆ ಆಗಿದೆ ನಿಮಗೆ?
ಎಲ್ಲ ಕೈ ನೋವು, ಜೆಂಟ್ಸ್ ಜೆಂಟ್ ಎಲ್ಲ ನೋವು, ಇದೆಲ್ಲ ಬೆಟ್ಟುಗಳೆಲ್ಲ ನೋವು, ಕಾಲು ಊತ ಬರೋದು ಮೇಡಮ್.
ಆರ್ ಜೆ ಆರ್ ಹಾಸ್ಪಿಟ್ಲ್ ಹೇಗೆ ಗೊತ್ತಾಗಿದ್ದು ನಿಮಗೆ?
ಟಿ ವಿಯಿಂದ ಟಿ ವಿಯಲ್ಲಿ ನೋಡಿ ಗೊತ್ತಾಗಿದ್ದು ಮೇಡಮ್ ನಮಗೆ.
ಎಷ್ಟು ತಿಂಗಳಿಂದ ಬರ್ತಾ ಇದ್ದೀರಾ ಆರ್ ಜೆ ಆರ್ ಹಾಸ್ಪಿಟಲ್ಗೆ?
ನಾನು ಇವಾಗ ಒಂದು ಏಳು ತಿಂಗಳಿಂದ ಬರ್ತಾ ಇದ್ದೀನಿ ಮೇಡಮ್.
ಇವಾಗ ಹೇಗಿದೆ ತೊಂದರೆ?
ಇವಾಗ ತೊಂದರೆ ಪರವಾಗಿಲ್ಲ ಮೇಡಮ್, ನನಗೆ ನಾರ್ಮಲಿ ಬಂದಿದೆ ಎಲ್ಲ.
ಆವಾಗ ಕುತ್ಕೊಳಕ್ ಆಗ್ತಿರ್ಲಿಲ್ಲ, ಓಡಾಡಕ್ ಆಗ್ತಿರ್ಲಿಲ್ಲ, ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಇವಾಗ ಹೇಗೆ ಅನಿಸುತ್ತೆ ಆರ್ ಜೆ ಆರ್ ಬಂದ?
ಇವಾಗ ಇವಾಗ ಚೆನ್ನಾಗಿದೆ ಮೇಡಮ್, ಎಲ್ಲ ಕೆಲಸ ಮಾಡ್ಕೊಂತೀನಿ, ಹೊರಗಡೆ ಕೆಲಸನೂ ಮಾಡ್ತೀನಿ ನಾನು.
ಹ್ಮ್.
ಆರ್ ಜೆ ಆರ್ ಹಾಸ್ಪಿಟ್ಲಿಗೂ ಡಾಕ್ಟ್ರಿಗೂ ಧನ್ಯವಾದಗಳು.
ಎರಡು ವರ್ಷಗಳಿಂದ ರುಮಾಟೈಡ್ ಸಂಧಿವಾತ ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನಮ್ಮ ಹೆಸರು ರಮಾದೇವಿ, ಕಂಪ್ನಿಯಲ್ಲಿ ನಿಂತು ಬರ್ತಾ ಇದ್ದೀನಿ. ನಮ್ಗೆ ಟೂ ಇಯರ್ಸ್ ನಿಂತು ಫುಲ್ಲು ಜಾಯಿಂಟ್ ಪೇನ್ ಇದೆ. ಇವಾಗ ಮಡ್ಸೋಕ್ಕಾಗಲ್ಲ, ಓಪನ್ ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಯಿತು. ಊಟ ಮಾಡೋಕ್ಕಾಗಲ್ಲ, ನಿದ್ರೆ ಮಾಡೋಕ್ಕಾಗಲ್ಲ. ಬೇರೆ ಹಾಸ್ಪಿಟ್ಲ್ ಹೋಗಿದ್ದೀನಿ, ಆರ್ ಎ ಫ್ಯಾಕ್ಟ್ರಿ ಇದೆ ಅಂದೆ. ಅಲ್ಲಿ ಹೋಗಿ ಒಂದು ಮಂತು ಮೆಡಿಸಿನ್ ತಗೊಂಡೆ, ಏನು ಕಮ್ಮಿ ಆಗಿಲ್ಲ. ನಮ್ಗೆ ಭಯ ಆಯಿತು. ಇಲ್ಲಿ ಆರ್ ಜೆ ಹಾಸ್ಪಿಟ್ಲ್ಗೆ ಬಂದೆ. ಜೋಶ್ನ ಮೇಡಮ್ ನಾಡಿ ಬಂದು ಟ್ಯಾಬ್ಲೆಟ್ ಕೊಟ್ಟು ಟಾನಿಕ್ ಎಲ್ಲ ಕೊಟ್ಟಿದ್ದು ಒಂದು ಮಂತ್ಗೆ. ಇವಾಗ ಅದು ಕಮ್ಮಿ ಆಯಿತು. ಒಂದು ಮಂತ್ಗೆ ನಮಗೆ ಪೇನೆಲ್ಲ ಕಮ್ಮಿ ಆಯಿತು. ನಮ್ಗೆ ನಿದ್ರೆ ಬರ್ತಾಯಿದೆ, ಊಟ ಮಾಡ್ತಾಯಿದ್ದೀವಿ, ಚೆನ್ನಾಗೇ ಇದೆ. ನಾವು ಎಲ್ಲ ಕಮ್ಮಿ ಆಯಿತು ಒನ್ ಮಂತ್ಗೆ. ಬೇರೆಯವರು ಬಂದು ಎಲ್ಲ ತೋರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ನಮಗೆ ಚೆನ್ನಾಗೈತೆ. ಆರ್ ಜೆ ಹಾಸ್ಪಿಟ್ಲ್ಗೆ ಜೋಶ್ನ ಮೇಡಮ್ಗೆ ಧನ್ಯವಾದಗಳು.
ರುಮಟಾಯ್ಡ್ ಆರ್ಥರೈಟಿಸ್ ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಗಿಡಮೂಲಿಕೆಯ ಚಿಕಿತ್ಸೆ ಪಡೆದ ಮೂರರಿಂದ ಏಳು ದಿನಗಳಲ್ಲಿ ಸಂಧಿಗಳ ಸುತ್ತ ಇರುವಂತಹ ಊತ ಮತ್ತು ನೋವು ಕಡಿಮೆಯಾಗುತ್ತದೆ. ಚಿಕಿತ್ಸೆ ಪಡೆದ ಮೂರು ತಿಂಗಳ ಬಳಿಕ ರುಮಟಾಯ್ಡ್ ಫ್ಯಾಕ್ಟರ್ ನೆಗೆಟಿವ್ ಕೂಡ ಆಗೋದನ್ನ ನಾವು ನೋಡಬಹುದು. ಈ ರೀತಿ ಚಿಕಿತ್ಸೆ ಪಡೆದ ಬಳಿಕ ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಯಾರು ಎಣ್ಣೆ ಸ್ನಾನ ಮಾಡ್ತಾರೆ ಅಂಥವರಲ್ಲಿ ಹತ್ತು, ಹದಿನೈದು, ಇಪ್ಪತ್ತು ವರ್ಷಗಳ ಬಳಿಕ ಕೂಡ ಯಾವುದೇ ಸಮಸ್ಯೆ ಇಲ್ಲದೆ ಆರೋಗ್ಯವಾಗಿರೋದನ್ನ ನಾವು ನೋಡಬಹುದು.
ಆರ್ಜೆಆರ್ ಹಾಸ್ಪಿಟಲ್ನಲ್ಲಿ ನೀಡಲಾಗುವ ಔಷಧಗಳನ್ನು ಗುಣಮಟ್ಟದ ರೀತಿಯಲ್ಲಿ ತಯಾರಿಸಲಾಗುತ್ತದೆ ಮತ್ತು ಸರ್ಕಾರದಿಂದ ಪಡೆದ ಪ್ರಮಾಣ ಪತ್ರವನ್ನು ಹೊಂದಿದೆ.
ಹನ್ನೆರಡು ವರುಷಗಳಿಂದ ಆಸ್ತಮಾ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ನಿವೇದಿತಾ ಅಂತ ಹೇಳ್ಬಿಟ್ಟು, ವಯಸ್ಸು ಐವತ್ತಾರು. ನಾನು ಮೈಸೂರಿನ ಕುವೆಂಪು ನಗರ ಎಕ್ಸ್ಟೆನ್ಷನಿಂದ ಬಂದಿದ್ದೀನಿ. ನನಗೆ ಒಂದು ಹನ್ನೆರಡು ವರ್ಷದಿಂದ ನನಗೆ ಆಸ್ತಮಾ ಇತ್ತು. ಕೂರಕ್ಕಾಗ್ತಿರ್ಲಿಲ್ಲ, ಮತ್ತು ಕೆಮ್ಮು, ಮಲ್ಗಕ್ಕಾಗ್ತಿರ್ಲಿಲ್ಲ, ಓಡಾಡೋಕ್ಕಾಗ್ತಿರ್ಲಿಲ್ಲ, ಮೆಟ್ಲುಗಳನ್ನು ಹತ್ತಕ್ಕಾಗ್ತಿರ್ಲಿಲ್ಲ, ಯಾವುದೇ ಥರದ ಭಾರವಾದ ವಸ್ತುಗಳನ್ನು ಇಟ್ಕೊಂಡು ನಡೆಯೋಕ್ಕಾಗ್ತಿರ್ಲಿಲ್ಲ. ತುಂಬ ಕೆಮ್ಮು ಬರೋದು. ಹಾಗಾಗಿ ಮೇ ಎದುಸಿರು ಬಂದು ವೀಸಿಂಗ್ ಸೌಂಡ್ ಕೇಳೋದು ತುಂಬ. ಹಾಗಾಗಿ ನಾನು ಎಲ್ಲ ಸುಮಾರು ಬೇರೆ ಹಾಸ್ಪಿಟ್ಲ್ಗಳಿಂದ ತೋರಿಸ್ದೆ. ಆಮೇಲೆ ಅದು ಯಾಕೋ ಸರಿ ಹೋಗಲಿಲ್ಲ. ಒಂದಿನ ಟಿ ವಿನಲ್ಲಿ ಆರ್ ಜೆ ಆರ್ ಹಾಸ್ಪಿಟ್ಲದು ಬಗ್ಗೆ ಬಂತು. ಅದನ್ನು ನಾನು ನೋಡಿಬಿಟ್ಟು ಇಲ್ಲಿ ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ಬಂದೆ. ಬಂದಾಗ ಒಂದು ಇಲ್ಲಿ ಕಾವ್ಯ ಅನ್ನೋ ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ತೊಗೊಂಡೆ. ಒಂದು ವರ್ಷ ಈಗ ಒಂದು ಐದಾರು ತಿಂಗಳಿಂದ ಬಂದಿದ್ದೆ. ಒಂದು ಸಲ ತೊಗೊಂಡೆ, ಒಂದು ಒಂದು ತಿಂಗಳು ಫುಲ್ಲು ಟ್ರೀಟ್ಮೆಂಟ್ ತೊಗೊಂಡೆ. ಆವಾಗ ನನಗೆ ತುಂಬ ವಾಸಿ ಆಯಿತು. ಇದನ್ನು ಇದರಿಂದ ಉಪಯೋಗ ಇದೆ ಅಂತ ಅಂದ್ಬಿಟ್ಟು ಮತ್ತೆ ಎರಡನೇ ಸಲ ಬಂದೆ. ಸಾಧಾರಣ ಎಲ್ಲ ಮತ್ತು ಗುಣ ಆಯಿತು. ಯಾವುದೇ ವಾಕ್ ಮಾಡೋಕ್ಕಾಗಲಿ, ಹತ್ತಕ್ಕಾಗಲಿ, ಇಳಿಯೋಕ್ಕಾಗಲಿ ಯಾವುದೇ ತೊಂದರೆ ಆಗಲಿಲ್ಲ. ಯಾವುದೇ ಇದನ್ನು ಫುಡ್ ತೊಗೊಂಡ್ರು ನನಗೆ ಕೆಮ್ಮು ಬರ್ತಿತ್ತು. ಈಗ ಆ ಥರ ಬರ್ತಾಯಿಲ್ಲ. ಹಾಗಾಗಿ ನಾನು ಇಲ್ಲಿಂದೇ ಕಂಟಿನ್ಯೂ ಮಾಡಿ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ. ಇದರಿಂದ ನನಗೆ ಆರ್ ಜೆ ಹಾಸ್ಪಿಟ್ಲಿಂದ ತುಂಬ ಉಪಯೋಗ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಇದೇ ಥರ ಪ್ರಾಬ್ಲಮ್ ಇದ್ದರೆ ಖಂಡಿತ ಬಂದು ತೋರಿಸಿ, ಗುಣ ಆಗುತ್ತೆ. ನನ್ನ ನನ್ನ ಕಡೆಯಿಂದ ಕಾವ್ಯ ಮೇಡಮ್ಗೆ, ಆರ್ ಜೆ ಹಾಸ್ಪಿಟ್ಲಿಗೆಲ್ಲ ಧನ್ಯವಾದಗಳು.
ಎಂಟು ವರುಷಗಳಿಂದ ಆಸ್ತಮಾ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಬಸವಸ್ವಾಮಿ ಅಂತ. ನಾನು ಟಿ ನರಸೀಪುರದಿಂದ ಬಂದಿದ್ದೀನಿ. ನನಗೆ ಎಂಟು ವರ್ಷದಿಂದ ವೀಸಿಂಗ್ ಪ್ರಾಬ್ಲಮ್ ಇತ್ತು. ಅದರಿಂದ ನಡೆಯೋಕ್ಕಾಯ್ತಿರಲಿಲ್ಲ, ಮೆಟ್ಲು ಹತ್ತಕ್ಕಾಯ್ತಿರಲಿಲ್ಲ, ಆಮೇಲೆ ವಾಕಿಂಗು ಮಾಡೋಕ್ಕಾಯ್ತಿರಲಿಲ್ಲ. ನಾನು ಸುಮಾರು ವರ್ಷದಿಂದ ಬೇರೆ ಕಡೆ ಡಾಕ್ಟ್ರ್ ಹತ್ರ ಎಲ್ಲ ಕಡೆ ತೋರಿಸಿ ಎಲ್ಲ ಮಾಡಿ ಅದೇನು ನನಗಂತ ಇದಾಗಲಿಲ್ಲ. ಕೆಮ್ಮು ಸ್ವಲ್ಪ ವಾಸಿ ಆಯಿತು ಅಂದರೆ ತಿರುಗಿ ಇನ್ನು ಸ್ವಲ್ಪ ದಿವಸದಲ್ಲಿ ತಿರುಗಿ ಮತ್ತೆ ಬರ್ತಿತ್ತು. ಇನ್ನೆಲ್ಲರೂ ನೆಬ್ಲೇಷನ್ನು ಎಲ್ಲ ಯೂಸ್ ಮಾಡ್ತಿದ್ದೆ. ನಾನು ಟಿ ವಿ ನೋಡ್ಬೇಕಾದ್ರೆ ಅದರಲ್ಲಿ ಆರ್ ಜೆ ಹಾಸ್ಪಿಟ್ಲ್ ಬಗ್ಗೆ ಫುಲ್ ಡೀಟೇಲ್ ಹೇಳ್ತಾಯಿದ್ರು, ಆಮೇಲೆ ವೀಸಿಂಗ್ ಬಗ್ಗೆನೂ ಹೇಳ್ತಾಯಿದ್ರು. ಆಗ ನಾನು ಒಂದು ಸರಿ ಯಾಕೆ ತೋರಿಸ್ಬಾರ್ದು ಅಂತ ಯೋಚನೆ ಮಾಡಿ ಈ ಆರ್ ಜೆ ಹಾಸ್ಪಿಟ್ಲ್ ಹತ್ರ ಬಂದೆ. ಬಂದಾಗ ಡಾಕ್ಟ್ರ್ ಕಾವ್ಯ ಮೇಡಮ್ ಇದ್ದರು. ನಾವು ಅಲ್ಲಿ ಹೋಗಿ ಒಳಗಡೆ ತೋರಿಸಿದಾಗ ಪಾಪ ಅವ್ರು ಕ್ಲೀನಾಗಿ ಎಲ್ಲ ಚೆಕಪ್ ಮಾಡಿ ಮಟ್ಟಿ ಎಲ್ಲ ಮಾಡಿ ನನ್ನ ನಾಡಿ ನೋಡಿ ಒಂದು ತಿಂಗಳ ಮೆಡಿಸಿನ್ ತಗೊಳ್ಳಿ, ಯಾತಕ್ಕೂ ನೆಕ್ಸ್ಟ್ ಬನ್ನಿ ಅಂತ ಹೇಳಿದರು. ಆಮೇಲೆ ಅವ್ರು ತಗೊಂಡಂತೆ ಮೆಡಿಸಿನ್ ತಗೊಂಡೆ, ಈಗ ಆರಾಮಾಗಿದ್ದೀನಿ, ವಾಸಿನೂ ಆಗೈತೆ. ಈಗ ಇವಾಗಿಂದ ಇವಾಗ ನನಗೆ ನಡೆಯೋಕ್ಕೆ ನಡೆಯೋಕ್ಕೆ ಸಲೀಸಾಗಿ ಆಯ್ತದೆ. ನೆಬ್ಲೇಷನ್ ತಗೋತಾ ಇಲ್ಲ, ಇನ್ನೆಲ್ಲ ಯೂಸ್ ಮಾಡ್ತಿಲ್ಲ. ಆಮೇಲೆ ಮೆಡಿಸಿನ್ ಡಾಕ್ ಬೇರೆ ಡಾಕ್ಟ್ರ್ ಕೊಟ್ಟಂಥ ಮೆಡಿಸಿನ್ ಯೂಸ್ ಮಾಡ್ತಿಲ್ಲ. ಈಗ ವಾಕಿಂಗ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಆಹಾರನೂ ಚೆನ್ನಾಗಿ ತಗೋತಾ ಇದ್ದೀನಿ. ಇನ್ನು ಬೇರೆ ಕಡೆ ಇದು ಮಾಡೋಕ್ಕಿಂತ ಇದು ಉತ್ತಮವಾದಂಥ ಆರ್ ಜೆ ಆರ್ ಹಾಸ್ಪಿಟ್ಲ್ ಅಂತ ನನ್ನ ಮನಸ್ಸಿಗೆ ಸಂತೋಷಪೂರ್ವಕವಾಗಿ ಹೇಳ್ತೀನಿ. ಆರ್ ಜೆ ಹಾಸ್ಪಿಟ್ಲಿಗೆ ಧನ್ಯವಾದ ಸಹ ಹೇಳ್ತೀನಿ.
ಆಸ್ತಮಾ ಮತ್ತು ಸೈನಸ್ ಸಮಸ್ಯೆಯಿಂದ ಬಳಲುತ್ತಿದ್ದ ಹದಿನೇಳು ಲಕ್ಷಕ್ಕೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಗಿಡಮೂಲಿಕೆಯ ಚಿಕಿತ್ಸೆಯನ್ನು ಪಡೆದು ಆರೋಗ್ಯವಾಗಿದ್ದಾರೆ. ಈ ರೀತಿ ಚಿಕಿತ್ಸೆ ಪಡೆದ ಹತ್ತು ಹದಿನೈದು ವರ್ಷಗಳ ಬಳಿಕವೂ ಯಾವುದೇ ಸಮಸ್ಯೆ ಇಲ್ಲದೆ ಆರೋಗ್ಯವಾಗಿರುವುದನ್ನು ನಾವು ನೋಡಬಹುದು.
ನಾಲ್ಕು ತಲೆಮಾರುಗಳ ಅನುಭವ, ನೂರೈವತ್ತಕ್ಕಿಂತ ಹೆಚ್ಚಾದ ವೈದ್ಯಕೀಯ ಸೇವೆಗಳು, ಆರು ರಾಜ್ಯಗಳು ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಪುದುಚೇರಿ. ನೂರಕ್ಕಿಂತ ಹೆಚ್ಚಾದ ಆಸ್ಪತ್ರೆಗಳು, ಇನ್ನೂರೈವತ್ತಕ್ಕಿಂತ ಹೆಚ್ಚಾದ ವೈದ್ಯರು, ಅರವತ್ತೈದು ಲಕ್ಷಕ್ಕಿಂತ ಹೆಚ್ಚು ರೋಗಿಗಳು ಆರೋಗ್ಯಕರವಾಗಿದ್ದಾರೆ. R J R Herbal Hospitals. Contact double nine six two eight double zero double zero three.
ಒಂದು ವರುಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಮೂರು ತಿಂಗಳ ಚಿಕಿತ್ಸೆಯ ನಂತರ.
ನಿಮ್ಮ ಹೆಸರು?
ಮಂಜುಳಮ್ಮ ಅಂತ.
ನೀವು ಎಲ್ಲಿಂದ ಬರ್ತಿರೋದು?
ಕಳ್ಯಾಳು, ಡಿ ಬಿ ಹಳ್ಳಿ ಕಾಲ್ವಾಣಿ.
ಸೋರಿಯಾಸಿಸ್ ಎಷ್ಟು ವರ್ಷದಿಂದ ಇತ್ತು ಅಮ್ಮ ನಿಮಗೆ?
ಒಂದು ವರ್ಷ ಆಯ್ತು ಕಣಮ್ಮ, ಆಯಿತು.
ಯಾವ್ಯಾವ ಕಡೆ ಎಲ್ಲ ತೋರಿಸಿದ್ದೀರಾ?
ಎಲ್ಲ ಕಡೆನೂ ತೋರಿಸ್ತಮ್ಮ.
ಎಷ್ಟು ವರ್ಷದಿಂದ ಹಿಂಗಾಗಿ ಏನೇನು ಸಮಸ್ಯೆ ಆಗಿದೆ ನಿಮಗೆ?
ಸೀಳ್ಕೊಂಡಿತ್ತು, ಕೈಗೂ ಸೀಳ್ಕೊಂಡಿತ್ತು, ಕಾಲಿಗೂ ಸೀಳ್ಕೊಂಬಿಟ್ಟಿದ್ದು, ಛಿದ್ರ ಛಿದ್ರ ಸೀಳ್ಕೊಂಬಿಟ್ಟಿತ್ತು.
ಹ್ಞೂ
ಕೈ ಊಟ ಮಾಡೋಕ್ಕೂ ಆಗ್ತಿದ್ದಿಲ್ಲ, ಹಂಗಾಗ್ಬಿಟ್ಟಿತ್ತು.
ಇವಾಗ ಆರ್ ಜೆ ಆರ್ ಹಾಸ್ಪಿಟ್ಲು ಬಗ್ಗೆ ನಿಮಗೆ ಹೆಂಗೆ ಗೊತ್ತಾಗಿದ್ದು?
ಟಿ ವಿ ಒಳಗೆ ನೋಡಿದ್ವಿ, ಟಿ ವಿ ಒಳಗೆ ನೋಡಿಕೊಂಡು ಬಂದಿರೋದು.
ಹ್ಞೂ ಹೌದಾ? ಎಷ್ಟು ಎಷ್ಟು ದಿನ ಇಲ್ಲಿ ಮೆಡಿಸನ್ ಮಾಡಿದ್ದು ನೀವಿಲ್ಲಿ?
ಇದು ಈ ತಿಂಗಳು ಸೇರಿ ಮೂರು ತಿಂಗಳಾಯಿತು. ಅದೇ ಆಸ್ಪತ್ರೆ ಬಂದಮೇಲೆ ಇಲ್ಲಿ ಚೆನ್ನಾಗೈತೆ. ಕೈ ಕಾಲು ಈಗ ಓಡಾಡ್ತಾ ಇದ್ದೀನಿ, ಚೆನ್ನಾಗಾಗಿದೆ.
ಎಲ್ಲ ಕೆಲಸನೂ ಮಾಡ್ತೀರಾ?
ಸೀಳೋದೆಲ್ಲ ಹ್ಞೂ ಕೆಲಸ ಎಲ್ಲ ಮಾಡ್ಕೊತೀನಿ.
ಊಟ ತಿಂಡಿ ಎಲ್ಲ ಮಾಡೋದಕ್ಕೂ ಕೈ ಚೆನ್ನಾಗಾಗಿದೆ.
ಹಾಂ, ಎಲ್ಲ ಹಾಂ ಚೆನ್ನಾಗಾಗಿದೆ. ಆವಾಗ ಊಟ ಮಾಡೋಕ್ಕೋದ್ರೆ ಸ್ಪೂನ್ ಒಳಗೆ ತಿಂತಾಯಿದ್ದೆ.
ಕಾಲು ನಡೆಯೋದಕ್ಕೆ?
ಹಾಂ, ಚೆನ್ನಾಗಿ ಓಡಾಡ್ತಾಯಿದ್ದೀನಿ.
ಹ್ಞೂ
ಹಾಗೆ ಹಂಗೆ ಹಿಂದ್ಗಡೆ ಮುಂದ್ಗಡೆ ಎಲ್ಲ ಸೀಳ್ಕೊಂಡಿತ್ತು, ಓಡಾಡೋಕೆ ಆಗ್ತಿದ್ದಿದ್ದಿಲ್ಲ ನನಗೆ.
ಇವಾಗ ಆರಾಮ ಅನ್ನಿಸ್ತಿದೆ.
ಈಗ ಓಡಾಡ್ತಾಯಿದ್ದೀನಿ. ನಂದು ಅಂತ ಅಡುಗೆ ಮಾಡ್ಕೊಂಡು ಎಲ್ಲ ತಿಂತಾಯಿದ್ದೀನಿ. ಮೂರು ತಿಂಗಳಿಂದ ಚೆನ್ನಾಗಾಗಿದೆ. ಆದ್ಯ ಆಸ್ಪತ್ರೆಗೆ ನಮಸ್ಕಾರ. ಭಾರಿ ಚೆನ್ನಾಗಿ ಚೆನ್ನಾಗಿ ನೋಡ್ತಾ ಇದ್ದಾರೆ ಮೇಡಮರು, ತುಂಬ ಒಳ್ಳೆಯವರು. ಕಷ್ಟ ಸುಖ ಏನು ಅಂದ್ರೂ ಇದು ಮಾಡ್ತಾರೆ. ಕೈ ಕಾಲು ಚೆನ್ನಾಗಾಗಿದೆ.
ಮೂರು ವರುಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಎರಡು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಎಚ್ ಎಂ ವಿರೂಪಾಕ್ಷ ಅಂತೇಳಿ. ನಮ್ಮದು ಸ್ವಂತ ಊರು ಹೆದ್ದುರ್ಗ, ಆಲೂರು ತಾಲೂಕು, ಪಾಳ್ಯ ಹೋಬಳಿ, hassan ಡಿಸ್ಟ್ರಿಕ್ಟು. ನನಗೆ ಫಸ್ಟು ಮೂರು ವರ್ಷದಿಂದ ಸೋರಿಯಾಸಿಸ್ ಸ್ಟಾರ್ಟಾಗಿ ಕಡ್ತಾ ಬರೋದು. ಫಸ್ಟು ಲೆಫ್ಟ್ ಸೈಡ್ ಒಂದು ಕಾಲಲ್ಲಿತ್ತು, ಸಿಕ್ಕಾಪಟ್ಟೆ ಕಡ್ತಾ ಬರ್ತಿತ್ತು. ಅದೇ ರೀತಿ ನಾನು ಟಿ ವಿ ನೋಡ್ತಿದ್ದಾಗ R J R hospital Bengaluru ಅಡ್ವರ್ಟೈಸಲ್ಲಿ ತೋರಿಸಿ, ಅಲ್ಲಿ ನನಗಿಂತ ಇನ್ನೂ ಜಾಸ್ತಿ ಎಲ್ಲ ಶರೀರದಲ್ಲಿ ಆಗಿರೋಂಥ ಸೋರಿಯಾಸಿಸನ್ನು ನಾನು ಕೂತ್ಕೊಂಡು ವಾಸಿಯಾಗಿದ್ದನ್ನು ಅಲ್ಲಿ ಟಿ ವಿಯಲ್ಲಿ ತೋರಿಸಿರು. ಅದನ್ನು ನಾನು ನೋಡಿದೆ. ನೋಡೆಲ್ಲ ಆದಮೇಲೆ ಇಲ್ಲಿಗೆ ಹೋದರೆ ಕಡಿಮೆ ಆಗ್ಬೋದು ಅಂತ ಹೇಳ್ಬಿಟ್ಟು ಈಗ ಮೂರು ತಿಂಗಳ ಹಿಂದೆ ಫಸ್ಟ್ ಟೈಮ್ ಬಂದು ಆರ್ ಜೆ ಆರ್ ಹಾಸ್ಪಿಟ್ಲಲ್ಲಿ hassan ನಲ್ಲಿ ತೋರಿಸಿದೆ. ಅಲ್ಲಿ ಫಸ್ಟ್ ತೋರಿಸಿದಾಗ ತುಂಬ ಕಡ್ತಾ ಇತ್ತು. ಒಂದು ಹದಿನೈದು ದಿವಸ ತೋರಿಸುವಾಗ ಓ ಇದೇನು ಇಲ್ಲಿ ವಾಸಿ ಆಗೋಕ್ಕಿಲ್ಲ, ಮದ್ದೆಲ್ಲ ತೋರಿಸಿದ ಟೈಪಲ್ಲಿ ಇಲ್ಲೂ ವಾಸಿ ಆಗಲ್ಲ ಅಂದ್ಕೊಂಡಿದ್ದೆ. ಆಮೇಲೆ ಒಂದು ಒಂದು ಒಂದೂವರೆ ತಿಂಗಳು ಕಳೆದ ಮೇಲೆ ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ಮತ್ತೆ ಕ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಿದೆ. ಡಾಕ್ಟ್ರ್ ಹತ್ರ ಮಾತಾಡಿ, ಡಾಕ್ಟ್ರು ನೀಟಾಗಿ ಸ್ಪಂದನೆ ಮಾಡಿ ನನಗೆ ನೀಟಾಗಿ ಎಲ್ಲ ವಿಚಾರವನ್ನು ಹೇಳಿಕೊಟ್ಟು ಫಸ್ಟ್ ಟೈಮ್ ಕಡಿಮೆ ಔಷಧಿ ತಗೊಂಡಿದ್ದೆ. ಅದ್ರ ಮೇಲೆ ಬಂದು ಎಲ್ಲ ಥರದ್ದು ತಗೊಳ್ಳೇಬೇಕು, ಆದರೆ ಕಡಿಮೆ ಆಗುತ್ತೆ ಅಂದರು. ಆ ರೀತಿ ಟ್ರೀಟ್ಮೆಂಟ್ ಕೊಟ್ಟರು. ಅದನ್ನು ತಗೊಳ್ಳೋಕೆ ಶುರು ಮಾಡಿದ ಮೇಲೆ ಕಡಿಮೆ ಆಗಿದೆ. ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ಮತ್ತು ಡಾಕ್ಟ್ರಿಗೆ ನಾನು ಧನ್ಯವಾದವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಪ್ಪತ್ತು ವರುಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಕಾಮಾಕ್ಷಿ, ಪಿರಿಯಾಪಟ್ಟಣ ತಾಲೂಕಿಂದ ಬಂದಿದ್ದೀನಿ. ನನಗೆ ಹದಿನೆಂಟು ವರ್ಷದಿಂದ ಸೋರಿಯಾಸಿಸ್ ಇತ್ತು. ಸೋರಿಯಾಸಿಸನ್ನು ವಾಸಿ ಮಾಡೋಕ್ಕಾಗ್ದೇ ಭಾರಿ ಶ್ರಮ ಬಿದ್ದೀನಿ, ಕಷ್ಟ ಬಿದ್ದೀನಿ. ಕೈಯಲ್ಲಿ ಕಡ್ತ, ಉರಿ, ನೋವು, ನವೆ ಭಾರಿ ಹಿಂಸೆ ಪಟ್ಟೀನಿ. ಕೈಯಲ್ಲಿ ಬಂತು, ಕೈಯಲ್ಲಿ ಬಂದರೆ ಏನು ಮಾಡೋಕ್ಕೂ ಆಯ್ತಿತ್ತಿಲ್ಲ, ಬಟ್ಟೆ ಒಗೆಯೋಕೆ ಆಯ್ತಿತ್ತಿಲ್ಲ, ಅಡುಗೆ ಮಾಡೋಕೆ ಆಯ್ತಿತ್ತಿಲ್ಲ, ಒಬ್ರಿಗೆ ಕಾಫಿ ಟೀ ಕೊಡೋಕೆ ಆಯ್ತಿತ್ತಿಲ್ಲ. ನನಗೆ ಒಂಥರ ಬೇಜಾರಾಗೋದು, ಎಲ್ಲ ಕಡ್ತ ನವೆ ಎಲ್ಲ ಉರಿಯೋದು ಕಡಿಯೋದು ಎಲ್ಲ ಆಗ ಆಗೋದು. ನಾನು ಹಂಗೆ ಗೋಣಿಕೊಪ್ಪದಲ್ಲೆಲ್ಲ ತೋರಿಸ್ದೆ, ಇವೆಲ್ಲ ಹಿಂಗೆ ಆಯ್ತದಲ್ಲ ಏನು ಮಾಡೋದು ಸರ್ ಅಂತ. ಅಲ್ಲಿ ಎಲ್ಲೂ ತೋರಿಸಿ ಹೋಗೋದು ಮತ್ತೆ ಬರೋದು, ಇಂಜೆಕ್ಷನ್ ಮಾಡಿಸ್ಕೊಂಡಾಗ ಔಷಧಿ ಮಾತ್ರೆ ತಗೊಂಡಾಗ ಹೋಗೋದು, ಮತ್ತೆ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಕೊಂಡು ನೋಡಿದ್ರೆ ಮತ್ತೆ ಬರೋದು. ಆಗ ಲಾಸ್ಟಿಗೆ ಒಂದು ದಿವಸ ಟಿ ವಿಲಿ ಆ್ಯಡ್ ನೋಡಿದೆ, ಇದು ಆರ್ ಜಿ ಆರ್ ಹಾಸ್ಪಿಟಲ್ ಅಂತ. ಅದನ್ನು ನೋಡ್ಬಿಟ್ಟು ನಾನು ಇಲ್ಲಿ ಬಂದು ಒಂದು ತಿಂಗಳು ಚಿಕಿತ್ಸೆಯನ್ನು ಪಡೆದಿದ್ದೀನಿ. ಡಾಕ್ಟ್ರೆಲ್ಲ ನೋಡಿ ಚೆಕ್ ಮಾಡಿ ನನಗೆ ಕೊಟ್ಟಿದ್ದಾರೆ ಮೆಡಿಸನು. ಅದು ಕೊಟ್ಟ ಮೇಲೆ ಈಗ ಕೈಯೆಲ್ಲ ಫುಲ್ಲು ವಾಸಿಯಾಗಿದೆ. ಇಲ್ಲಿ ಆರ್ ಜಿ ಆರ್ ಹಾಸ್ಪಿಟ್ಲಿಗೆ ಬಂದು ಫುಲ್ಲು ಕೈ ಎಲ್ಲ ಏನೂ ಇಲ್ಲ, ನೆವೆ ಕಡಿತ ಉರಿ ಏನೂ ಇಲ್ಲ, ಎಲ್ಲ ವಾಸಿಯಾಗಿದೆ. ಎರಡು ತಿಂಗಳ ನಂತರ ಮತ್ತೆ ಎಲ್ಲ ಕ್ಲಿಯರಾಗಿ ತೋರಿಸಿದ್ದಾರೆ ನನಗೆ ಡಾಕ್ಟ್ರು. ಈಗ ಪಾತ್ರೆ ಬೆಳಗ್ತೀನಿ, ಬಟ್ಟೆ ಒಗಿತೀನಿ, ಅಡುಗೆ ಮಾಡ್ತೀನಿ, ಕಾಫಿ ಮಾಡಕ್ತೀನಿ, ಎಲ್ಲನೂ ಮಾಡಿ ಎಲ್ಲರನ್ನೂ ಕೆಲಸನೂ ಮಾಡ್ತೀನಿ, ಮನೇನೂ ಸೀಡ್ತೀನಿ, ಎಲ್ಲ ಮಾಡೋಂಗೆ ಅನುಕೂಲ ಆಗಿದೆ ನನಗೆ. ಈಗ ಆರ್ ಜಿ ಆರ್ ಹಾಸ್ಪಿಟ್ಲಿಗೆ ಯಾರೇ ಆದರೂ ದಯವಿಟ್ಟು ಬಂದು ತೋರಿಸ್ಕೊಳ್ಳಿ, ನಿಮಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗದೆ. ನಿಮಗೂ ಎಲ್ಲಿ ಯಾರೇ ಕಷ್ಟದಲ್ಲಿ ಬಳಲ್ತಾ ಇದ್ದರೂ ಬಂದಿಲ್ಲಿ ಆರ್ ಜಿ ಆರ್ ಹಾಸ್ಪಿಟ್ಲು ಮೈಸೂರಲ್ಲಿ ತೋರಿಸ್ಕೊಳ್ಳಿ. ಆರ್ ಜಿ ಆರ್ ಹಾಸ್ಪಿಟ್ಲಿಗೆ ನನ್ನ ಧನ್ಯವಾದಗಳು.
ಮೂರು ವರುಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಕಲಾ. ನಾನು ಸೇವಾನಗರದಿಂದ ಬರ್ತಾ ಇದ್ದೀನಿ. ನನಗೆ ಸೋರಿಯಾಸಿಸ್ ನೋವು ಇತ್ತು ಮೂರು ವರ್ಷ ಅಂತ. ಬೇರೆ ಕಡೆ ಟ್ಯಾಬ್ಲೆಟ್ ಎಲ್ಲ ತಮ್ಮ ತಗೊಂಡಿದ್ದೆ, ಟ್ರೀಟ್ಮೆಂಟ್ ತಗೊಂಡಿದ್ದೆ. ಅದು ಕಡಿಮೆ ಆಗಿತ್ತು. ಆದ್ರೂ ತಿರ್ಗಾ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದೆಲ್ಲ ಕಷ್ಟಪಡ್ತಾ ಇದ್ದೆ. ಅವಾಗ ನಾನು ಟಿ ವಿಯಲ್ಲಿ ಆರ್ ಜೆ ಆರ್ ಹಾಸ್ಪಿಟಲ್ದು ನಾವು ನೋಡಿ ಫೋನ್ ಮಾಡಿ ಕೇಳಿದ್ವಿ. ಕೇಳಿಬಿಟ್ಟಿದ್ಮೇಲೆ ಬಂದಿದ್ದು ಬಂದಿದ್ಮೇಲೆ ನಮಗೆ ಚೆಕಪ್ ನೋಡಿದ್ಬಿಟ್ಟು ಅವರು ಮಸಾಜ್ ಕೊಟ್ಟರು. ಫಸ್ಟು ಐದು ಏಳು ದಿವಸ ಮಸಾಜ್ ಮಾಡಬೇಕು. ಈ ಟ್ಯಾಬ್ಲೆಟ್ ಟಾನಿಕ್ ಎಲ್ಲ ಕೊಟ್ಟರು. ಆ ಟಾನಿಕ್ಕಿಂದ ನಮಗೆ ಚೆನ್ನಾಗಾಗಿದೆ. ಅದು ಬಿಸಿ ನೀರಲ್ಲಿ ಕುಡಿಬೇಕು ಅಂತ ಹೇಳಿದರು. ಹಾಗಿದ್ರೆ ಇವಾಗ ಅವರು ಏನೇನು ತಿನ್ನಬೇಡ ಅಂತ ಹೇಳಿದ್ರು ಅದು ನಾವು ಫಾಲೋ ಮಾಡ್ತಾ ಇದ್ದೀವಿ. ಅದು ಫಾಲೋ ಮಾಡಿದ ಮೇಲೆ ಇವಾಗ ನಮಗೆ ಕಡಿಮೆ ಆಗಿದೆ. ಒಂದು ತಿಂಗಳಲ್ಲಿ ಕಡಿಮೆ ಆಗಿದೆ ನಮಗೆ. ಇವಾಗ ನನ್ನ ಕಾಲು ಓಡೋ ನೋವೆಲ್ಲ ಕಡಿಮೆ ಆಗಿದೆ. ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ, ಸ್ವಲ್ಪ ದೂರ ಹೋಗ್ತಾ ಇದ್ದೀನಿ.
ಏನು ಚೆನ್ನಾಗಿದ್ದೀನಿ ಇವಾಗ. ಇವಾಗ ಒಡ್ಕೊಂಡಿರೋದು ರಕ್ತ ಬರ್ತಾ ಇಲ್ಲ, ಕಾಲು ಊದ ಬರ್ತಾ ಇಲ್ಲ, ನಿದ್ದೆ ಬರುತ್ತೆ, ಊಟ ಮಾಡೋಕ್ಕೆ ಊಟ ಆಗುತ್ತೆ ನನಗೆ, ಹೊಟ್ಟೆ ಹಸಿತೈತೆ ಇವಾಗ ನನಗೆ ಊಟ ಊಟ ಮಾಡಬೇಕು ಅಂತ ಇದೆ, ಆ ಥರ ಇದಾಗ್ಬಿಡ್ತಾ ಇದೆ. ಇವಾಗ ಪರವಾಗಿಲ್ಲ ನನಗೆ. ಆರ್ ಜೆ ಆರ್ ಹಾಸ್ಪಿಟ್ಲಲ್ಲಿ ಚೆನ್ನಾಗಿ ಡಾಕ್ಟರ್ಸ್ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ, ನೋಡಿದ್ದಾರೆ. ಅದೇ ಮಸಾಜ್ ಮಾಡೋರೆಲ್ಲರೂ ಚೆನ್ನಾಗಿ ನೋಡಿದ್ದಾರೆ. ಅದಕ್ಕೆ ಅವ್ರಿಗೆ ನಮಸ್ಕಾರ.
ಏಳು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ರುಕ್ಮಿಣಿ ಅಂತ, ಚನ್ನಪಟ್ಟಣದಿಂದ ಬರ್ತಾಯಿದ್ದೀನಿ. ನನಗೆ ತುಂಬ ಏಳು ವರ್ಷ ಆಯಿತು ಅಲರ್ಜಿದು ಇದು ಬಂದ್ಬಿಟ್ಟು. ಅದು ನನಗೇನು ಕಮ್ಮಿ ಆಗಿಲ್ಲ. ಇಂಜೆಕ್ಷನ್ ತೊಗೊಂಡಾಗ ಮಾತ್ರ ಅದು ಕಮ್ಮಿ ಆಗ್ತಾಯಿತ್ತು, ತಿರ್ಗಿ ಮತ್ತೆ ಅದು ಜಾಸ್ತಿನೇ ಆಗ್ತಾಯಿತ್ತು. ಅದೇ ಸ್ಕಿನ್ ಪ್ರಾಬ್ಲಮಿಂದ ಇರಲೇಬಾರ್ದು, ಈ ನಾವೇ ಈ ಕಡ್ತಾ ಇಲ್ಲ ಯಾಕೆ ತಡೆಯೋದು ಅನ್ನೋದು ಜಾಸ್ತಿ ಇದು ಮಾಡ್ಕೊಬಿಟ್ಟು ಇರಲೇಬಾರ್ದು ಅಂದ್ಕೊಬಿಟ್ಟಿದ್ದೆ ನಾನು. ಟಿ ವಿ ನೋಡ್ಕೊಂಡು ಫೋನ್ ಮಾಡಿದೆ, ಅವ್ರು ಇಂತಿಂಥ ಕಡೆ ಹಾಸ್ಪಿಟ್ಲ್ ಇದೆ ಅಂತ ಹೇಳಿದ್ರು. ನಮ್ಗೆ ಬೆಂಗ್ಳೂರು ಹತ್ರ ಆಗುತ್ತೆ ಅಂತ ಬೆಂಗ್ಳೂರಿಗೇ ಬಂದ ಇದು ಮಾಡ್ಕೊಂಡು. ಈಗ ಒಂದು ತಿಂಗಳಾಯ್ತು ತೋರಿಸಿ, ಒಂದು ತಿಂಗಳಲ್ಲಿ ನನಗೆಲ್ಲ ಮೆಡಿಷನ್ ಎಲ್ಲ ಕೊಟ್ಟು ಒಂದು ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಆಗಿದೆ. ಆರ್ ಜಿ ಹಾಸ್ಪಿಟ್ಲಿಗೆ ಧನ್ಯವಾದ, ಡಾಕ್ಟ್ರಿಗೆ ಧನ್ಯವಾದ.
ಸೋರಿಯಾಸಿಸ್ ಸಮಸ್ಯೆಯಿಂದ ಬಳಲುತ್ತಿದ್ದ ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಗಿಡಮೂಲಿಕೆಯ ಚಿಕಿತ್ಸೆಯನ್ನು ಪಡೆದು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆ ಪಡೆದ ಜನರು ಹತ್ತು, ಹದಿನೈದು, ಇಪ್ಪತ್ತು ವರ್ಷಗಳ ಬಳಿಕವೂ ಸೋರಿಯಾಸಿಸ್ ಸಮಸ್ಯೆ ಮರುಕಳಿಸದೆ ಆರೋಗ್ಯವಾಗಿದ್ದಾರೆ.
ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ.
R J R herbal ಆಸ್ಪತ್ರೆಯಿನ ವಿಶೇಷ ಚಿಕಿತ್ಸೆಗಳು ಆಸ್ತಮಾ, ಸೈನಸೈಟಿಸ್, ಥೈರಾಯ್ಡ್, ಸಕ್ಕರೆ ಕಾಯಿಲೆ, ಕೀಲು ನೋವು, ಜಂಟಿ ಊತ, ಸೊಂಟ ನೋವು, ಬೆನ್ನು ನೋವು, ಕುತ್ತಿಗೆ ನೋವು, ಬೆನ್ನು ಮೂಳೆಯ ನೋವು, ಹೊಟ್ಟೆ ನೋವು, ಪಾರ್ಶ್ವವಾಯು, ಮೂಲವ್ಯಾಧಿ, ಮೂತ್ರಪಿಂಡದ ಕಲ್ಲು, ಅಲ್ಸರ್, ಗರ್ಭಾಶಯದ ಅಸ್ವಸ್ಥತೆಗಳು, ಪಿಸಿಒಡಿ, ಅಜೀರ್ಣದ ಅಸ್ವಸ್ಥತೆಗಳು, ಯಕೃತ್ತಿನ ರೋಗ, ನರ ಅಸ್ವಸ್ಥತೆಗಳು, ವೆರಿಕೋಸ್ ವೆಯಿನ್, ಅರೆತಲೆನೋವು, ಮಲಬದ್ಧತೆ, ಬಿಳಿ ಚುಕ್ಕೆ ರೋಗ, ಬಂಜೆತನ, ಮೂತ್ರನಾಳದ ಸೋಂಕು, ಅಲರ್ಜಿ, ಸೋರಿಯಾಸಿಸ್ ಮುಂತಾದ ಎಲ್ಲಾ ರೀತಿಯ ರೋಗಗಳಿಗೂ ಚಿಕಿತ್ಸೆ ನೀಡಲಾಗುತ್ತದೆ.
R J R herbal hospitals ಕರ್ನಾಟಕದ ಶಾಖೆಗಳು: ರಾಜಾಜಿನಗರ ಬೆಂಗಳೂರು, ಕಲ್ಯಾಣ್ ನಗರ ಬೆಂಗಳೂರು, ಮೈಸೂರು, ಮಂಗಳೂರು, ಗುಲ್ಬರ್ಗಾ, ಹುಬ್ಬಳ್ಳಿ, ಬೆಳಗಾಂ, ಬಳ್ಳಾರಿ, ಕೋಲಾರ್, ದಾವಣಗೆರೆ, ತುಮಕೂರು, Hassan, Shivamogga, H S R layout Bengaluru.
ಇನ್ಮುಂದೆ ಎಲ್ಲ ಕ್ಷೇಮ, ಇನ್ಮುಂದೆ ಎಲ್ಲರೂ ಸೌಖ್ಯ. ನಿಮ್ಮನ್ನ ಕಾಳಜಿಸುತ್ತಾರೆ, ಮುಗುಳ್ನಗೆಯಿಂದ ನಿಮ್ಮನ್ನ ರಕ್ಷಿಸುತ್ತಾರೆ. ತಾಯಿಯ ಪ್ರೀತಿ ಆರ್ಜೆಯ, ಆರೋಗ್ಯವೆಂದು ಆರ್ಜೆಯ.
ಕೀಲು ನೋವು, ಆಸ್ತಮಾ, ಸೋರಿಯಾಸಿಸ್ ಎಲ್ಲದಕ್ಕೂ ಶಾಶ್ವತ ಪರಿಹಾರ. R J R Herbal Hospital.